ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹಕ್ಕಿ ಹಾರುತಿದೆ ನೋಡಿದಿರ ಎಂಬ ಪದ್ಯದ ರಸಪ್ರಶ್ನೆ ಪ್ರಶ್ನೆಗಳನ್ನು ನೀಡಲಾಗಿದೆ. ದರಾ ಬೇಂದ್ರೆಯವರ ಕಾವ್ಯನಾಮ? ಪುತಿನ, ವಿನಾಯಕ, ಅಂಬಿಕಾ ತನಯ ದತ್ತ, ಶ್ರೀನಿವಾಸ. ಸರಿಯಾದ ಉತ್ತರ ಅಂಬಿಕಾ ತನಯ ದತ್ತ. ದರಾ ಬೇಂದ್ರೆಯವರ ಕಾಲ 1898, 1895, 1897, 1896. ಸರಿಯಾದ ಉತ್ತರ 1896. ದರಾ ಬೇಂದ್ರೆಯವರ ಸ್ಥಳ? ಮಂಡ್ಯ, ಮೂಡಿಗೆರೆ, ಶಿಕಾರಿಪುರ, ಧಾರವಾಡ. ಸರಿಯಾದ ಉತ್ತರ ಧಾರವಾಡ. ದರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿತು? ನಾಕುತಂತಿ, ಕೃಷ್ಣಕುಮಾರಿ, ನಾದಲೀಲೆ, ನಗೆಯ ಹೊಗೆ. ಸರಿಯಾದ ಉತ್ತರ ನಾಕುತಂತಿ. ಹಕ್ಕಿ ಹಾರುತಿದೆ ನೋಡಿದಿರ ಪದ್ಯದ ಆಕರ ಕೃತಿ? ಗರಿ, ಉಯ್ಯಾಲೆ, ಮೇಘದೂತ, ಸೂರ್ಯಪಾನ. ಸರಿಯಾದ ಉತ್ತರ ಗರಿ. ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಗಂಟೆಗೆ 10 ಕಿಲೋಮೀಟರ್ ವೇಗದಲ್ಲಿ, ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ, ಗಂಟೆಗೆ 1000 ಕಿಲೋಮೀಟರ್ ವೇಗದಲ್ಲಿ, ಗಾವುದ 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 ವೇಗದಲ್ಲಿ. ಸರಿಯಾದ ಉತ್ತರ ಗಾವುದ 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 ವೇಗದಲ್ಲಿ. ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಕರಿನರೆ, ಬಿಳಿ ಹೊಳೆ, ಕೆನ್ನನ ಹೊನ್ನನ, ಕೆಂಪು ಹಳದಿ. ಸರಿಯಾದ ಉತ್ತರ ಬಿಳಿ ಹೊಳೆ. ಹಕ್ಕಿಯ ಕಣ್ಣುಗಳು ಯಾವುವು? ನಕ್ಷತ್ರಗಳು, ಭೂಮಿ ಆಕಾಶ, ಚಿಕ್ಕೆಯ ಮಾಲೆ, ಸೂರ್ಯ ಚಂದ್ರ. ಸರಿಯಾದ ಉತ್ತರ ಸೂರ್ಯ ಚಂದ್ರ. ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಮಕ್ಕಳ, ಸಾರ್ವಭೌಮರ, ಪ್ರಜೆಗಳ, ಅರಸರ. ಸರಿಯಾದ ಉತ್ತರ ಸಾರ್ವಭೌಮರ. ಹಕ್ಕಿಯು ಯಾರನ್ನು ಹರಸಿದೆ? ಮುದುಕರನ್ನು, ಮಕ್ಕಳನ್ನು, ಯುವಕರನ್ನು, ಸಾರ್ವಭೌಮರನ್ನು. ಸರಿಯಾದ ಉತ್ತರ ಮಕ್ಕಳನ್ನು. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಕಾಲ, ಸಮೃದ್ಧಿ, ಹಣತೆ, ಬಡತನ. ಸರಿಯಾದ ಉತ್ತರ ಕಾಲ. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಆಕಾಶದ ಆಚೆ, ಸಮುದ್ರದ ಆಚೆ, ದಿಗ್ಮಂಡಲಗಳ ಆಚೆ, ಕಾಡಿನ ಆಚೆ. ಸರಿಯಾದ ಉತ್ತರ ದಿಗ್ಮಂಡಲಗಳ ಆಚೆ. ಎವೆ ಪದದ ಸಮಾನಾರ್ಥ ಪದ? ಬಿಳಿ ಬಣ್ಣ, ಚಂದ್ರಲೋಕ, ಜಗತ್ತು, ಕಣ್ಣರೆಪ್ಪೆ. ಸರಿಯಾದ ಉತ್ತರ ಕಣ್ಣರೆಪ್ಪೆ. ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯಗಳೇ? ಸಾಮಾನ್ಯಾರ್ಥಕಾವ್ಯಯ, ಅನುಕರಣಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕಾವ್ಯಯ. ಸರಿಯಾದ ಉತ್ತರ ಸಾಮಾನ್ಯಾರ್ಥಕಾವ್ಯಯ.
ಇವುಗಳಲ್ಲಿ ಅವಧಾರಣಾರ್ಥ ಕಾವ್ಯಕ್ಕೆ ಉದಾಹರಣೆ ಇದು. ಸಾಕು, ಕರಕರ, ಆದ್ದರಿಂದ, ಅವನೇ. ಸರಿಯಾದ ಉತ್ತರ ಅವನೇ. ಧನ್ಯವಾದಗಳು. ನಮಸ್ಕಾರ.